ಕಾಲೇಜು ಮುಂಭಾಗವೇ ಮತ್ತು ಬರುವಂತಹ ಎಂಬ ಮಾತ್ರೆಗಳನ್ನ ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡ್ತಾ ಇದೆ. ಒಟ್ನಲ್ಲಿ ವಿದ್ಯಾರ್ಥಿಗಳನ್ನ ಹಳ್ಳ ಆಡಿಸ್ಬೇಕು, ವಿದ್ಯಾರ್ಥಿಗಳನ್ನ ಹಾಳು ಮಾಡಿ ಬಿಸಾಕ್ಬಿಡ್ಬೇಕು ಇಂಥ ನನ್ನ ಮಕ್ಳು ಇರ್ತಾರೆ ರಾಜ್ಯದಲ್ಲಿ. ಯುವಕನನ್ನ ಹೈಗ್ರೌಂಡ್ ಠಾಣೆ ಪೊಲೀಸರು ಈಗಾಗಲೇ ಹೆಡೆಮುರಿ ಕಟ್ಟಿದ್ದಾರೆ. ಈತ ಬಿನ್ನಿಮಲ್ ರಸ್ತೆಯ ನಿವಾಸಿ ಪ್ರೇಮ್ ಅಲಿಯಾಸ್ ವೈಷ್ಣವ್, ಈತನಿಗೆ ಇಪ್ಪತ್ತೇಳು ವರ್ಷ. ಈತನಿಂದ ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಆರು ಸಾವಿರದ ಏಳ್ನೂರು ಮಾತ್ರೆಗಳನ್ನ ವಶಕ್ಕೆ ಪಡೆಯಲಾಗಿದೆ. ಒಟ್ನಲ್ಲಿ ವಿದ್ಯಾರ್ಥಿಗಳನ್ನ ಕೆಟ್ಟು ಕೆರ ಹಬ್ಬಿಸಬೇಕು ಅನ್ನುವಂತ ಲೆಕ್ಕಾಚಾರ, ಒಟ್ನಲ್ಲಿ ದುಡ್ಡು ಮಾಡಬೇಕು ಹೇಗಾದ್ರೂ ಮಾಡಿ ಅನ್ನುವಂತ ಚಿಂತನೆ ಈತನದ್ದು. ಈಗಾಗಲೇ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ಏನಿದ್ದಾನೆ, ಆನ್ಲೈನ್ ಮೂಲಕ ಡಂಪ್ ಅಂಡ್ ಆಲ್ ಎಂಬ ಮಾತ್ರೆಗಳನ್ನ ತರಿಸಿಕೊಂಡು ಮನೆಯಲ್ಲಿ ಸಂಗ್ರಹಿಸಿ ಅದನ್ನ ಸೇಲ್ ಮಾಡ್ತಾ ಇದ್ದ. ಇದರ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿ ಆರೋಪಿಯನ್ನ ಈ ಮಾಲ ಸಮೇತ ಬಂಧಿಸಲಾಗಿದೆ. ಸೊ ಆರೋಪಿ ನೋಡಿ ಎಂತ ಮಾಸ್ಟರ್ ಮೈಂಡ್ ಈತ ಅಂದ್ರೆ, ಎಲ್ಲೆಲ್ಲಿ ಕಾಲೇಜ್ಗಳಿರ್ತಾವೆ ಅಲ್ಲೇ ಹೋಗಿ ಈತ ಸೇಲ್ ಮಾಡ್ತಾ ಇದ್ನಂತೆ. ಸೊ ಸಾರ್ವಜನಿಕವಾಗಿ ಪ್ರತಿ ಮಾತ್ರೆಗೆ ಇನ್ನೂರು ರೂಪಾಯಿಯಿಂದ ಐದು ನೂರು ರೂಪಾಯಿವರೆಗೂ ಕೂಡ ಮಾರಾಟ ಮಾಡ್ತಾ ಇದ್ದ. ಈತನ ಕೆಲಸ ಇದೇ ಆಗಿ ಹೋಗ್ಬಿಟ್ಟಿತ್ತು. ತನಿಖೆಯಲ್ಲಿ ಪತ್ತೆ ಆಗಿದೆ. ಈ ಮಾಹಿತಿಯನ್ನ ಔಷಧಿ ನಿಯಂತ್ರಣ ವಿಭಾಗದ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಸೊ ಅವರೊಂದಿಗೂ ಕೂಡ ತನಿಖೆ ಮಾಡಲಾಗ್ತಾ ಇದೆ. ಸೊ ಎಷ್ಟು ದಿನಗಳಿಂದ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದ, ಇದುವರೆಗೂ ಎಷ್ಟು ಜನ ವಿದ್ಯಾರ್ಥಿಗಳನ್ನ ಹಾಳು ಮಾಡಿದಾನೆ, ಏನೇನ್ ಆಗಿದೆ ಎಲ್ಲವನ್ನ ಕೂಡ ಬಾಯ್ಬಿಡಿಸುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗಿದ್ದಾರೆ ಪೊಲೀಸರು.